ಹೇ ಏನ್ ತಿಂತಿದ್ಯಾ ಚಿತ್ರನ ಮತ್ತೆ ಮೊಟ್ಟೆ ಇಷ್ಟೊಂದು ಮೊಟ್ಟೆ ತಿಂತ ಇದೆಯಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ವಾ ಇಲ್ಲಪ್ಪ ಯಾರು ಹೇಳಿದ್ದು ಆ ತರ ಅಂತ ಒಂದ್ ಹೆಗ್ ಸಿಕ್ಸ್ ಗ್ರಾಮ್ಸ್ ಪ್ರೋಟೀನ್ ಇರುತ್ತೆ ಎಲ್ಲೋ ಅಲ್ಲೇ ಜಾಸ್ತಿ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಇರೋದು ಸೊ ಇವಾಗ ಎಲ್ಲೋನು ಸೇರ್ಸು ತಿಂತೀವಿ ಅಂದ ತಕ್ಷಣ ದಪ್ಪ ಆಗೋದು ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಜಾಸ್ತಿ ಆಗೋದು ಏನು ಏನಿರಲ್ಲ ಅದೆಲ್ಲ ಮೂಡ್ ನಂಬಿಕೆ ಅಷ್ಟೇ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕೊಲೆಸ್ಟ್ರಾಲ್ ನಮ್ ಬಾಡಿಯಲ್ಲೇ ಲಿವರ್ ಪ್ರೊಡ್ಯೂಸ್ ಮಾಡುತ್ತೆ ಡಯಟ್ರಿ ಕೊಲೆಸ್ಟ್ರಾಲ್ ಅಂದರೆ ಫುಡ್ ಥ್ರೂ ನಮಗೆ ಬಾಡಿ ಕೊಲೆಸ್ಟ್ರಾಲ್ ಇಂಟೇಕ್ ಮಾಡಿದ್ರೆ ಆವಾಗ ಲಿವರು ಕಡಿಮೆ ಪ್ರೊಡ್ಯೂಸ್ ಮಾಡುತ್ತೆ ಎಗ್ಗು ಕಂಪ್ಲೀಟಾಗಿ ಫುಲ್ ತಿನ್ನೋದ್ರಿಂದ ವಿಟಮಿನ್ ಡಿ ಪ್ರೊಡಕ್ಷನ್ಗೆ ಹಾರ್ಮೋನ್ ಉತ್ಪತ್ತಿಗೆ ಮತ್ತು ಪಿತ್ತ ಉತ್ಪತ್ತಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ ಸೊ ಒಂದು ವೇಳೆ ಇದನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಇದ್ರೂ ಇದರಿಂದ ಎಲ್ ಡಿ ಎಲ್ ಜಾಸ್ತಿ ಆಗಲ್ಲ ಹೆಚ್ ಡಿ ಎಲ್ ಅಂದರೆ ಎಚ್ ಡಿ ಎಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ ಎಲ್ ಡಿ ಎಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಬಿಟ್ಟರೆ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋಲ್ಲ ಅದೂ ನಮ್ಮ ಬಾಡಿ ರೆಗ್ಯುಲೇಟ್ ಮಾಡುತ್ತೆ ಬ್ಯಾಲೆನ್ಸ್ಡ್ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಹಾಗಂತ ಮೂರು ಹೊತ್ತು ಬರಿ ತಿನ್ಕೊಂಡು ಡಯಟ್ ಮಾಡೋದು ಎಲ್ಲ ಮಾಡಬಾರ್ದು ಅಷ್ಟೇ ಈ ಹಳದಿ ಭಾಗದಲ್ಲೇನೆ ಎಲ್ಲಾ ತರ ವಿಟಮಿನ್ಸ್ ಇರೋದು ಲಿಸ್ಟ್ ಇಲ್ಲಿ ಹಾಕಿರ್ತೇನೆ